ಈಗ ಡಾಕ್ಟರ್ ಎಂ ಎಸ್ ಆಶಾದೇವಿ ಅವರಿಗೆ ಸನ್ಮಾನ ಸಮಾರಂಭ. ಈ ಹೊತ್ತಿಗೆಯ ಎಲ್ಲ ಸದಸ್ಯರಿಂದ ಆತ್ಮೀಯವಾದ ಪ್ರೀತಿಯ ಸನ್ಮಾನ. ಡಾಕ್ಟರ್ ಎಂ ಎಸ್ ಆಶಾದೇವಿ ಅವರಿಗೆ ಈಗ ಪ್ರೀತಿಯಿಂದ ಸನ್ಮಾನ. ಎಂ ಎಸ್ ಆಶಾದೇವಿ ಇವರು ಕನ್ನಡದ ಪ್ರಮುಖ ವಿಮರ್ಶಕರು, ಸ್ತ್ರೀವಾದಿ ನೆಲೆಯ ಗಟ್ಟಿ ಚಿಂತಕರು, ಪ್ರಖರ ವಾಗ್ಮಿ ಹಾಗೂ ನೂರಾರು ವಿದ್ಯಾರ್ಥಿಗಳಿಗೆ ಬೋಧಿಸಿ ಅವರಲ್ಲಿ ಕನ್ನಡ ಪ್ರಜ್ಞೆಯನ್ನು ವಿಸ್ತರಿಸಿದವರು. ಶಕ್ತಿ ಶಾರದೆಯ ಮೇಳದಂತಿರುವ ಇವರ ವಿದ್ವತ್ತು ಮತ್ತು ಪ್ರತಿಭೆ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿವೆ. ಆಶಾದೇವಿಯವರು ಅನೇಕ ಮಹಿಳಾ ಪರ, ಜನಪರ ಹೋರಾಟಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಮಹಿಳಾ ಅಧ್ಯಯನ ಹಾಗೂ ಮಹಿಳಾ ಸಬಲೀಕರಣ, ಸಾಹಿತ್ಯ ವಿಮರ್ಶೆ ಹಾಗೂ ತೌಲನಿಕ ಅಧ್ಯಯನ ಮತ್ತು ಸ್ತ್ರೀವಾದ ಹಾಗೂ ಸಾಂಸ್ಕೃತಿಕ ಅಧ್ಯಯನ ಮುಂತಾದ ವಿಷಯಗಳ ಕುರಿತಾಗಿ ಸಶಕ್ತವಾದ ಬರವಣಿಗೆ, ಕ್ಷೇತ್ರ ಕಾರ್ಯ ಮತ್ತು ಯಶಸ್ವಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದ್ದಾರೆ. ಇವರಿಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಕೂಡ ಸಂದಿವೆ. ಅದರಲ್ಲಿ ಪ್ರೊಫೆಸರ್ ಎಂ ಎಂ ಕಲಬುರ್ಗಿ ರಾಷ್ಟ್ರೀಯ ಪ್ರಶಸ್ತಿ, ಪದ್ಮವಿಭೂಷಣ ಸರೋಜಾದೇವಿ ಪ್ರಶಸ್ತಿ, ಎಂ ಕೆ ಇದೇರ ಪ್ರಶಸ್ತಿ, ಅಕ್ಕ ಪ್ರಶಸ್ತಿ ಹಾಗೂ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಪ್ರಶಸ್ತಿ ಮುಂತಾದವುಗಳು. ತಮ್ಮ ಬಿಡುವಿಲ್ಲದ ಕಾರ್ಯ ಬಾಹುಳ್ಯದ ನಡುವೆಯೂ ನಮ್ಮ ಈ ಹೊತ್ತಿಗೆಗೆ ಒತ್ತಾಸೆಯಾಗಿ ಮಾರ್ಗದರ್ಶಕರಾಗಿ ನಮ್ಮೊಂದಿಗಿರುವುದು ನಮ್ಮ ಸೌಭಾಗ್ಯವೇ ಸರಿ. ಈ ಹೊತ್ತಿಗೆ ಕಾರ್ಯಕ್ರಮಗಳಾದ ಎಲ್ಲ ಕಮ್ಮಟಗಳಲ್ಲಿ ನಮ್ಮ ಜೊತೆಗಿದ್ದು ಮಾರ್ಗದರ್ಶಕರಾಗಿ ಹಾಗೂ ವಿಮರ್ಶಾ ಕಮ್ಮಟದ ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ಕಾರ್ಯಕ್ರಮಗಳಲ್ಲಿ ಉಪನ್ಯಾಸಕರಾಗಿ, ತೀರ್ಪುಗಾರರಾಗಿ ನಮ್ಮೊಂದಿಗಿದ್ದಾರೆ. ಹೀಗೆ ಅನೇಕ ಚಟುವಟಿಕೆಗಳಲ್ಲಿ ನಮ್ಮೊಡನೆದ್ದು ಬೆಂಬಲಿಸುತ್ತಾ ಬಂದಿದ್ದಾರೆ. ಅವರಿಗೆ ಈ ಹೊತ್ತಿಗೆ ಪರವಾಗಿ ಪ್ರೀತಿಯಿಂದ ಆತ್ಮೀಯವಾದ ಸನ್ಮಾನ. ಧನ್ಯವಾದಗಳು ಮೇಡಮ್.
ಆಶಾದೇವಿ ಅವರ ಪರಿಚಯವನ್ನು ಈಗಾಗಲೇ ಆಲ್ರೆಡಿ ಆನಂದ್ ಓದಿದ್ದಾರೆ. ನನಗೆ ಪತ್ರಿಕೆಗಳಲ್ಲಿ ಕೆಲಸ ಮಾಡೋ ನಾವು ಯಾವಾಗಲೂ ಸಾಮಾನ್ಯವಾಗಿ ನಮ್ಗೇನು ಹೇಳ್ತಿರ್ತಾರೆ ಅಂದ್ರೆ, ಪ್ರಥಮ ಪುರುಷನ ಬಳಸಬೇಡಿ ಅಂತ ಹೇಳ್ತಾರೆ. ಫಸ್ಟ್ ಪರ್ಸನ್ ಬಳಸೋದು ಬೇಡ ನೀವು ಅಂತ, ಯಾಕಂದ್ರೆ ನೀನು ಏನನ್ನೋದು ಮುಖ್ಯ ಅಲ್ವಾ ಅಲ್ಲಿ ಅಂತ. ಸೊ ಅದ್ರ ಸಾಹಿತ್ಯಕ್ಕೆ ಬಂದಾಗ ಏನಾಗ್ತದೆ, ನಾನೇ ಮುಖ್ಯ ಆಗ್ತೇನೆ. ಈಗ ಅವರು ಆನಂದ್ ಓದಿರೋದು ಆ ಥರದ ಥರ್ಡ್ ಪರ್ಸನ್ ಅಲ್ಲಿ ಬರದ ಒಂದು ಪರಿಚಯಾತ್ಮಕ ಟಿಪ್ಪಣಿ. ಬಟ್ ಇಲ್ಲಿ ನಾನು ಮಾತಾಡ್ತಾ ಇರೋದು ಆಶಾದೇವರನ್ನ ನಾನು ಹೇಗೆ ನೋಡ್ತೀನಿ ಅನ್ನೋ ಕಾರಣ. ಇವ್ರದ್ದು ನನಗೆ ಸಾಮಾನ್ಯವಾಗಿ ನಾನು ಕಥೆ ಕಾದಂಬರಿಗಳನ್ನು ಓದ್ತಾ ಅದರ ಮಧ್ಯೆ ಮಧ್ಯೆ ಪ್ರೀತಿಯ ಕವಿತೆಯ ಕಾರಣಕ್ಕಾಗಿ, ಕವಿತೆಯ ಮೇಲಿನ ಪ್ರೀತಿಯ ಕಾರಣದಿಂದ ಕವಿತೆ ಮಾತ್ರ, ಕಾದಂಬರಿ, ಕವಿತೆ, ಕಥೆ ಇಷ್ಟಕ್ಕೇನೆ ನಮ್ಮ ಓದು ಸೀಮಿತ ಆಗಿತ್ತು. ಆದರೆ ಅಕ್ಷರ ಚಿಂತನ ಮಾಲೆ ಅಂತ ಒಂದು ಆಶಾದೇವಿ ಮೇಡಮ್ ಅವರ ಗುರುಗಳು ಬರೆದ ಒಂದು ಸರಣಿ, ಎಡಿಟ್ ಮಾಡಿದ ಒಂದು ಸರಣಿ ಬಂತು. ತುಂಬ ತಾತ್ವಿಕವಾದ ಜಿಜ್ಞಾಸೆ ಇರುವ ಸರಣಿ ಅದು. ಆ ಸರಣಿ ಬಂದಾಗ ನನಗೆ ಅದನ್ನ ಓದ್ಬೇಕಂತ ನೋಡ್ಕೊಂಡು, ಏನು ಬಹಳ ಜನ ಚರ್ಚೆ ನಡೆಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನಾದ್ರೂ ಇರಬಹುದು ಅದರಲ್ಲಿ ಅಂತ ಹೋದಾಗ ನನಗೆ ಆಕ್ಚುಲಿ ಅದು ನನ್ನನ್ನು ಒಳಗಡೆ ಬಿಟ್ಕೊಳ್ಳಿಲ್ಲ. ಸೊ ಅಲ್ಲಿಗೆ ಈ ಥರದ ಸಂಗತಿಗಳು ಕಥೆ ಕವಿತೆಯನ್ನ ಓದೋರು ನೀವು ಹೊರಗಡೆ ಇರ್ರಿ ಅಂತ ಹೇಳ್ದಂಗೆ ನನಗೆ ಅನ್ನಿಸ್ತದೆ. ಆದರೆ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಇರುವ ನಾನು ಹಾಗೆ ಯಾವುದನ್ನಾದ್ರೂ ಒಳಗೆ ಬಿಟ್ಕೊಳ್ಳಲ್ಲ ಅಂತಂದ್ರೆ ಯಾಕೆ ಬಿಟ್ಕೊಳ್ಳಲ್ಲ ಅಂತ ಕೇಳ್ತೀನಿ. ಮತ್ತು ಮತ್ತೆ ಮತ್ತೆ ಅದನ್ನ ಸಿಂಪಲ್ ಆದ ಏನಂತಂದ್ರೆ ಅಪರಿಚಿತವಾದ ಸಂಗತಿಗಳು ಮತ್ತೆ ಮತ್ತೆ ಮುಖಾಮುಖಿ ಆಗುವ ಮೂಲಕ ಪರಿಚಿತ ಆಗ್ತವೆ ಅನ್ನೋದು ಒಂದು ಲಾಜಿಕ್, ನನ್ನ ಲಾಜಿಕ್, ನಾನೇ ಕಂಡ್ಕೊಂಡ ಲಾಜಿಕ್. ಸೊ ಮೊದಲನೇ ಸರ್ತಿಗೆ ನಾನು ದಕ್ಕದೇ ಇರೋದನ್ನ ಎರಡನೇ ಸರ್ತಿಗೆ ಹೋಗ್ತೇನೆ, ಮೂರನೇ ಸರ್ತಿಗೆ ಹೋಗ್ತೇನೆ. ಹಾಗೆ ಈ ಭಾಷೆ ಮತ್ತು ಸಂವಹನದ ಇದ್ದಾಗ ಮೊದಲು ಮೊದಲಿಗೆ ಅನಿಸುತ್ತೆ, ನಾನು ಶುರುವಿಗೆ ಓದಿದಾಗ ಅನಿಸ್ತಿತ್ತು, ಅರ್ಥವಾಗದೇ ಇರುವಾಗ ಯಾಕೆ ಬರೀತಾರೆ, ಯಾಕೆ ಬರೀಬೇಕು, ಭಾಷೆ ಅಂತ ಇರೋದನ್ನೇ ಸಂವಹನಕ್ಕಾಗಿ ಅಲ್ವಾ, ಎಲ್ಲವನ್ನೂ ಸ್ಪಷ್ಟವಾಗಿ ಖಚಿತವಾಗಿ ನೇರವಾಗಿ ಯಾಕೆ ಹೇಳಲಿಕ್ಕಾಗಲ್ಲ ಅಂತ ತಕರಾರು ಮಾಡ್ತಿದ್ದೆ ನಾನು. ಆಮೇಲೆ ನನ್ಗೆ ಅನ್ಸ್ಲಿಕ್ಕೆ ಶುರು ಆಯ್ತು, ಇಲ್ಲ ಇಲ್ಲ, ಬರೀ ಬರಹಗಾರನಿಗೆ ಮಾತ್ರ ಜವಾಬ್ದಾರಿ ಇಲ್ಲ, ಓದುಗನಿಗೂ ಕೂಡ ಒಂದು ಜವಾಬ್ದಾರಿ ಇದೆ. ಅವನು ಕೂಡ ಬರಹಗಾರನ ಬರಹವನ್ನ ಓದಿಕೊಳ್ಳಲು ಬೇಕಾದ ಅರ್ಹತೆಯನ್ನು ಕೂಡ ಗಳಿಸಬೇಕಾಗ್ತದೆ. ನನ್ಗೆ ಹಿಂಗ ಅನ್ಸಿತ್ತು ಯಾವಾಗ ಅಂತಂತಂದ್ರೆ, ಒಂದ್ಸಲ ನಾನು ಆಗುಂಬೆಗೆ ಸೂರ್ಯಾಸ್ತ ನೋಡ್ಲಿಕ್ಕೆ ಹೋದಾಗ ನನಗೆ ಅನ್ನಿಸ್ತು, ಸೊ ನಿಮ್ಗೆ ಕುವೆಂಪು, ಬೇಂದ್ರೆ ಅಥವಾ DR ಅರ್ಥ ಆಗ್ಬೇಕಂತಂದ್ರೆ ಆಗುಂಬೆ ಸೂರ್ಯಾಸ್ತದ ಹಾಗೆ ನೀವು ಆಗುಂಬೆಗೆ ಹೋಗ್ಬೇಕು.
ನಿಮ್ಮೂರಲ್ಲಿ ಕೂತಾಗ ನಿಮ್ಮೂರಲ್ಲಿ ಕೂತಾಗ ಸೂರ್ಯಾಸ್ತದ ಅನುಭವ ನಿಮ್ಗೆ ಹಾಗೆ ಆಗ್ತದೆ. ಹಾಗೆ ನಮ್ಮ ಅನುಭವ ಯಾವುದನ್ನ ಹುಡುಕ್ತಿರ್ತೀವಿ ಅದು ನಮ್ಗೆ ಸಿಗ್ಬೇಕಂತಂದ್ರೆ ಅದನ್ನ ಮತ್ತೆ ಮತ್ತೆ ಪ್ರಯತ್ನ ಮಾಡ್ಬೇಕು. ಆ ಪ್ರಯತ್ನದ ನಂತರ ನಮ್ಗೆ ಅಲ್ಲಿ ಹೋಗ್ತೀವಿ ಅಂತ ಅನ್ನಿಸ್ತು. ಮೇಡಮ್ ಅವರು ಅವರ DR ಅವರ ಶಿಷ್ಯೆ ಆಗಿದ್ದರಿಂದ ಅವರ ಬರಹಗಳ ಬಗ್ಗೆ ಕೂಡ ನನಗೆ DR ಅವರ ಬಗ್ಗೆ ಇದ್ದ ಅಭಿಪ್ರಾಯವೇ ಇತ್ತು. ಅಂದ್ರೆ ತುಂಬಾ ಪರಿಭಾಷೆಗಳಲ್ಲಿ ಅವರು ಬರೀತಿದ್ರು, ಪ್ರೆಸೆಂಟ್ ಮಾಡ್ತಿದ್ರು. But thanks to Prajavani group ಅವರು ಮೇಡಮ್ ಅವ್ರ ಕಡೆಯಿಂದ ನನ್ನಂತಹ ಸಾಮಾನ್ಯರಿಗೆ ಓದುವ ಮತ್ತು ಅದು ಓದಿದ್ದನ್ನು ಅರ್ಥ ಮಾಡಿಕೊಳ್ಳುವ ಹಾಗೆ ಬರೆಯುವ ಒಂದು ಅವಕಾಶವನ್ನು ಅವರಿಗೆ ಕೊಟ್ಟರು ನಾರಿಕೇಳ ಅಂಕಣದ ಮೂಲಕ. ನನಗೆ ವಿಚಿತ್ರ ಏನಂತಂದ್ರೆ, ಮೊದಲು ಮೊದಲು ನಾನು DR ಹೆಂಗೆ ಕಷ್ಟ ಆಗ್ತಿತ್ತು ಅಂತ ಹೇಳಿದೆ, ಬಟ್ ಅದನ್ನ ಬಿಡ್ಲಿಲ್ಲ ನಾನು. ಇವನ್ ಅಲ್ಲಂ ಪ್ರಭು ಶೈವ ಪ್ರತಿಭೆಯ ಸಹಿತ ನಾನು 3, 4ನೇ 5ನೇ ಅಟೆಂಪ್ಟ್ ಅಲ್ಲಿ ನಾನು ಎಂಟರ್ ಆಗಿ ಅಲ್ಲಿ ಸಿಕ್ಕ ಸೊಬಗು ಕವಿತೆಯ ಸೊಬಗಿಗಿಂತ ಕಡಿಮೆ ಏನಲ್ಲ, ಕಥೆಯ ಒಳನೋಟಕ್ಕಿಂತ ಕಡಿಮೆ ಏನಲ್ಲ. ಅದರ ಶ್ರೀಮಂತಿಕೆ ಅಂದ್ರೆ ಒಂದು ಪುಸ್ತಕ ಓದಿದ ಮೇಲೆ ಅಥವಾ ಒಂದು ಐಡಿಯಾ ಅಂದ್ರೆ ಅಲ್ಲಂ ಪ್ರಭು ಶೈವ ಪ್ರತಿಭೆನಲ್ಲಂತೂ ಪ್ರತಿ ಪುಟದಲ್ಲಿ ಹತ್ತತ್ತು ಹತ್ತತ್ತು ಐಡಿಯಾಗಳು ನಮ್ಗೆ, ಹತ್ತತ್ತು ಕವಿತೆ ಓದಿದ ಎಕ್ಸ್ಪೀರಿಯನ್ಸ್ ಅನ್ನ, ಅಂದ್ರೆ ಎಕ್ಸ್ಪೀರಿಯನ್ಸ್ ಬೇರೆ ಬೇರೆ, ಕವಿತೆ ಓದುವ ಅನುಭವ ಬೇರೆ, ಬಟ್ ಆ ಒಂದು ಓದಿನ ನಂತರ ನಾವು ಶ್ರೀಮಂತ ಆಗ್ತೀವಲ್ಲ, ಆ ಶ್ರೀಮಂತ ಮಾಡುವ ಕೆಲಸವನ್ನ ಆ ಪಠ್ಯಗಳು ಮಾಡ್ತಾ ಇರ್ತವೆ. ನಾರಿಕೇಳದ ಬರಹಗಳ ಮೂಲಕ ಓದಿ ನಾನು ಅದಾದ ಮೇಲೆ ಅವರ ಉಳಿದ ಬರಹಗಳನ್ನು ಕೂಡ ನಾನು ಅದಕ್ಕಿಂತ ಮುಂಚೆನೆ ಅರ್ಥ ಆಗ್ತಾ ಇದ್ವು, ನನಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದೆ, ಆಗ್ತಿದ್ವು. ಬಟ್ ಅದಲ್ಲದೆ ಬೇರೆಯವರಿಗೂ ಕೂಡ ನನ್ನಂಥವನ ಬರೀ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದವರಿಗೂ ಕೂಡ ಅರ್ಥವಾಗುವ ಹಾಗೆ ಮತ್ತು ಅಲ್ಲಿ ಅವರು ಏನನ್ನು ಹೇಳ್ತಿದ್ರು ಅಂತ ಅನ್ನೋದು ಒಂದು ಇಡೀ ಸಾಹಿತ್ಯ ಚರಿತ್ರೆಯ ನೋಟವನ್ನ ಕಟ್ಟಿಕೊಡುವ ಅವರ ಕ್ರಮ ನನಗೆ ಬಹಳ ಆ ಭಿತ್ತಿಯ ಹಿನ್ನೆಲೆ ಒಳಗೆ ಅವರು ಕಟ್ಟಿಕೊಡ್ತಾರೆ. ಅವರ ಏನೇನೋ ಕಾರಣದಿಂದ ಅವರು ಎರಡು ಪುಸ್ತಕ ಮಾತ್ರ ನಾನು ಓದಿಲ್ಲ, ಬಾಕಿ ಎಲ್ಲ ಓದಿದ್ದೇನೆ. ಒಂದು ಸ್ತ್ರೀ ಮತವನ್ನು ಉತ್ತರಿಸಲಾಗದೆ ಅಂತ ಪುಸ್ತಕ ನಾನು ಓದ್ಲಿಕ್ಕಾಗಿಲ್ಲ, ಮತ್ತು ಇನ್ನೊಂದು ಹೊಸದಾಗಿ ಬಂದ ಸಿರಿ ಅಂತ ಪುಸ್ತಕ ನಾನು ಓದಿಲ್ಲ. ಅದು ಬಿಟ್ಟರೆ ಬೆಳಕಿಗಿಂತ ಬೆಳ್ಳಗೆ ಮತ್ತು ಸುಳಿವ ಆತ್ಮ, ನಡುವೆ ಸುಳಿವ ಆತ್ಮ ಅನ್ನೋ ಎರಡು ಪುಸ್ತಕಗಳು ತುಂಬಾ ನನಗೆ ನನ್ನ ಅರಿವಿನ ಕ್ಷಿತಿಜವನ್ನ ವಿಸ್ತರಿಸಿದ ಪುಸ್ತಕಗಳವು ಅಂತ ಹೇಳ್ತೇನೆ ನಾನು. ಆ ಪುಸ್ತಕಗಳ ಬಗ್ಗೆ ತುಂಬಾ ಡೀಟೇಲ್ ಆಗಿ ಮಾತಾಡ್ಬೇಕು ಅನ್ಕೊಂಡಿದ್ದೆ, ನಾನು ಅದನ್ನ ಮಾತಾಡೋದಿಲ್ಲ, ಅದನ್ನ ಬಿಟ್ಟು ಮುಂದಕ್ಕೆ ಹೋಗಿ. ಮತ್ತು ಈ ಉರಿಯ ಚಮ್ಮಳಿಗೆಯ ಅನುವಾದ ಇದೆಯಲ್ಲ, ಅದನ್ನ ನಾನು ಓದುವಾಗ ಅದನ್ನ ನಾನು ಯಾವತ್ತೂ ಅನುವಾದ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಅದೊಂದು ಕನ್ನಡದ್ದೇ ಆದ ಕನ್ನಡದ ಲೇಖಕ ಒಬ್ಬ ಇಂಗ್ಲಿಷ್ನಲ್ಲಿ ಬರೆದದ್ದನ್ನು ಕನ್ನಡಕ್ಕೆ ಅನುವಾದಿಸುವ ಆಗ ಎಂಥ ಕಷ್ಟಪಟ್ಟಿರ್ಬೋದು ಇವರು ಅಂತ ನಂಗೆ ಆಶ್ಚರ್ಯ ಆಯಿತು. ಮತ್ತು ಅದು ಅಂತ ಸಮರ್ಥವಾದ ಸೊಗಸಾದ ಅನುವನ್ನ ಮೇಡಮ್ ಕಟ್ಟಿಕೊಟ್ಟಿದ್ದಾರೆ.
ಇಲ್ಲಿ ನಾನು ಆಕ್ಚುಲಿ ಒಂದು ಏನು ಹೇಳಬೇಕಂತ ಅನಿಸ್ತದೆ ಅಂದ್ರೆ, ನಾನು ಮಾತಾಡೋದಕ್ಕಿಂತ ಅವರ ಪುಸ್ತಕ ನುಡಿವ ಸುಳಿಯುವ ಆತ್ಮದಲ್ಲಿ ಸುಮಿತ್ರಾಬಾಯಿ ಅವರ ಬಗ್ಗೆ ಒಂದು ಪ್ಯಾರ ಬರೆದಿದ್ದಾರೆ. ಅದನ್ನೇ ಓದ್ಬಿಟ್ರೆ ನಾನು ಹೇಳ್ಬೋದಾದದ್ದನ್ನೆಲ್ಲ ಅವ್ರು ಹೇಳ್ತಾರೆ ಅಂತ ಅನಿಸ್ತು ನನಗೆ. ಸಾಹಿತ್ಯ ವಿಮರ್ಶೆಗೆ ಅನನ್ಯ ರೀತಿಯ ಅರ್ಥವಿನ್ಯಾಸ ಒದಗಿಸುತ್ತಿರುವ ವಿಶಿಷ್ಟ ಸ್ತ್ರೀ ಧ್ವನಿ ಆಶಾದೇವಿಯವರು. ಅವರೊಂದು ಅಪರೂಪದ ಧೀಶಕ್ತಿ, ಅಧ್ಯಯನದಿಂದ ಕೂಡಿದ ಅರಿವು, ಸ್ಪಷ್ಟ ಚಿಂತನೆ, ಆಳವಾದ ವಿಷಯ ಪ್ರವೇಶ ಸಾಮರ್ಥ್ಯ, ಕರಾರುವಕ್ಕಾದ ಪರಿಭಾಷೆಯ ಬಳಕೆ, ತರ್ಕಬದ್ಧತೆಗಳು ಆಶಾದೇವಿಯವರ ವಿಮರ್ಶೆಯ ವಿಶಿಷ್ಟ ಲಕ್ಷಣ ಅಂತ. ಸಾಹಿತ್ಯದ ಜೊತೆಗೆ ಚಿತ್ರಕಲೆ, ಸಂಗೀತ, ಅಭಿನಯ ಮತ್ತು ಮಿತ್ಗಳ ಲೋಕದಿಂದ ಉದಾಹರಣೆ ತರುವುದರೊಂದಿಗೆ ಅವರ ವಿಚಾರಗಳಿಗೆ ಸಂಕೀರ್ಣತೆ ಮತ್ತು ದಾರ್ಶನಿಕ ಅರ್ಥವ್ಯಾಪ್ತಿ ತಾನಾಗೆ ಬರುತ್ತದೆ ಅಂತ ಸುಮಿತ್ರಾಬಾಯಿ ಅವರು ಬರೆದಿದ್ದಾರೆ. ಇದು ಕ್ರಿಸ್ಪ್ ಆಗಿ ಆಶಾದೇವಿಯವರ ಬರಹಕ್ಕೆ ಸಂಬಂಧಪಟ್ಟ ಸಂಗತಿ. ನನಗೆ ಅನಿಸೋದು, ಇದನ್ನ ಪರಂಪರೆಯನ್ನ ಸಾಹಿತ್ಯ ಚರಿತ್ರೆಯ ವಿಸ್ತಾರದಲ್ಲಿ ಗಮನಿಸುವ ಆಶಾದೇವಿಯವರು ಕೃತಿಯನ್ನು ಅದರ ತಾತ್ವಿಕ ನೆಲೆ ಮತ್ತು ವಿವರಗಳ ಜೊತೆಯಲ್ಲಿ ಗ್ರಹಿಸಿಕೊಳ್ಳಲಿಕ್ಕೆ ಬಯಸ್ತಾರೆ. ಸ್ತ್ರೀ ಕಥನವು, ಅವರ ಸ್ತ್ರೀ ಕಥನವು ಅಂದ್ರೆ ಅವರು ಕಟ್ಟುವ ಸ್ತ್ರೀ ಕಥನವು ಸಮಷ್ಟಿ ಸಾಮಾಜಿಕ ಕಥನದ ಭಾಗ ಅಂತ ಅವರು ನಂಬಿದ್ದಾರೆ ಅಂತ ಅನಿಸ್ತಾರೆ. ಅವರ ಪುಸ್ತಕಗಳನ್ನ ಓದುವ ಮೂಲಕ ಅವರನ್ನ ಇನ್ನಷ್ಟು ಹತ್ರ ತಗೊಳ್ಬೋದು, ಅವರ ವಿಚಾರಧಾರೆಗೆ ಮುಖಾಮುಖಿ ಆಗಬಹುದು ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ.
ಧನ್ಯವಾದಗಳು ಸರ್.
ಈಗಿನ ಯಾಕೆ ನನಗೆ ಸನ್ಮಾನ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ನನಗೆ ಇಲ್ಲಿವರೆಗೂ ಆಗಿರುವ ಸನ್ಮಾನಗಳಲ್ಲಿ ಅತ್ಯಂತ ಆತ್ಮೀಯವಾದ ಪ್ರೀತಿಯ ಸನ್ಮಾನ ಇದು. ಸನ್ಮಾನ ಅನ್ನೋ ಪದ ಬಳಸಬಾರ್ದೇನೋ, ಒಂದು what should I say, ಒಂದು ಪ್ರೀತಿ ತೋರಿಸಿದ್ದೀರಲ್ಲ ನನಗೆ, I am grateful ಎಲ್ಲರಿಗೂ ಕೂಡ. ಈಗಿನ ಬರಹಗಾರರಿಗೆ ಅಂತ ಹೇಳಿದ್ರು, ಈಗಿನ ಬರಹಗಾರರಿಗೆ ಏನನ್ನಾದ್ರೂ ಹೇಳೋದಕ್ಕೆ ಏನು ನನಗೆ ಹಕ್ಕಿದೆ ಗೊತ್ತಿಲ್ಲ ನನಗೆ. ಆಗ್ಲೇ ಅವರು ಹೇಳಿದ್ರಲ್ಲ, ರಾಮಚಂದ್ರ ಶರ್ಮರ ಮಾತು ಎಷ್ಟು ಕೋಪ ದುಃಖ ಎಲ್ಲ ಬಂದಿತ್ತು ನನ್ಗೆ, ಒಂದು ಕವಿತೆ ಏನ್ ಬರೀದೇ ಇರೋರು ವಿಮರ್ಶಕರು ಅಂತ. ಆದ್ರೆ ಯಾರು ಒಳಗೆ ಕಾವ್ಯ ಇರೋದಿಲ್ಲನೋ ಅವರು ವಿಮರ್ಶಕರಾಗಕ್ ಸಾಧ್ಯ ಇಲ್ಲ ಒಂದು. ಎರಡನೇದು, ಯಾರು ಒಳಗೆ ವಿಮರ್ಶಕರು ಇರೋದಿಲ್ವೋ ಅವರು ಒಳ್ಳೆ ಬರಹಗಾರರಾಗಿ ನಿಡುಗಾಲ ಬಾಳಿಕೆ ಬರೋದಿಲ್ಲ ಅಲ್ವಾ. ನಾವೇನ್ ಬರಿತೀವಿ ಅದ್ರ ಬಗೆಗೆ ನಮ್ಗೊಂದು ಆತ್ಮವಿಮರ್ಶೆ ಸಾಧ್ಯ ಆಗದೆ ಹೋದ್ರೆ ಅವರು ಮುಂದಿನ ಬರವಣಿಗೆಗಳನ್ನ ಕುರುಡಾಗಿ ಬರ್ಕೊಂಡು ಹೋಗ್ತಾರೆ ಮತ್ತು ಸಾಹಿತ್ಯ ಚರಿತ್ರೆಯಲ್ಲಿ ಅವರು ದಾಖಲಾಗೋದು ಕಷ್ಟ ಅಂತ ನನ್ಗೆ ಅನ್ಸುತ್ತೆ ಅಲ್ವಾ. ಈಗ ದೇವು ನನ್ನನ್ನೊಂದು ಎಂಥ ಇಂಟರ್ವ್ಯೂ ಮಾಡಿದ್ರು ಬೊಬ್ರಮ್ಮ ಹಾಗೆ ಅಂದ್ರೆ, I was shocked. ನಾನು ನಮ್ಮ ಕಾಲೇಜಲ್ಲೇ ಬಂದು ಮಾಡಿದ್ರು ಅವರು. ಅವ್ರ ಕೈಯಲ್ಲಿ ಪೇಪರ್ ಗಿಪ್ಪರ್ ಏನಿರ್ಲಿಲ್ಲ, ಒಂದೇ ಸಮ ಪ್ರಶ್ನೆಗಳ ಸುರಿಮಳೆ ನನ್ಗೆ ಹಾಕ್ತಾ ಇದ್ರು ಅವರು. ಆ ಪ್ರಶ್ನೆಗಳ ಸುರಿಮಳೆಯನ್ನು ಹಾಕ್ತಾ ಇರುವಾಗ ಅವರ ಮಾತಿನಲ್ಲಿ ಇದ್ದ ಒಂದು ಸಣ್ಣ ಧ್ವನಿ ಏನಾಗಿತ್ತು ಅಂತಂದ್ರೆ, ಕೊನೆಗೂ ಸಾಹಿತ್ಯ ಅನ್ನೋದು ಯಾಕೆ ಬೇಕು ಅಂತ ಅಂಥದ್ದೊಂದು ಪ್ರಶ್ನೆ ಇತ್ತು. ಒಂದು ಆ ಇಡೀ ಸಂದರ್ಶನದ ಪ್ರಬಂಧ ಧ್ವನಿ ಅಂತ ಕರಿಬಹುದಾದ್ರೆ ಅದಿತ್ತು. ಸೊ ನಾವು ಬರವಣಿಗೆಯನ್ನು ಬರಿತಾ ಇರುವ ಹೊತ್ತಿನಲ್ಲಿ ನಾವು ತುಂಬಾ ಸಲ ಅನ್ಕೊಳ್ತಾ ಇದ್ವು, ಆತ್ಮಕ್ಕಾಗಿ ಬರಿತೀವಿ ಅಂತ, ಕಾವ್ಯ ಆನಂದಾಯ ಅಂತ, ಅದು ನನಗೆ ಆನಂದ ಕೊಡುತ್ತೆ ಅಂತ ಬರಿತೀವಿ. ಆದ್ರೆ ಕಳೆದ 100 ವರ್ಷದಲ್ಲಿ 12ನೇ ಶತಮಾನದಲ್ಲೇ ಕನ್ನಡದ ಮಟ್ಟಿಗೆ ಅದು ಶುರು ಆಯ್ತು, ಅದು ಬೇರೆ. ಆದ್ರೆ ಬರಹಗಾರರಿಗೆ ಒಂದು ಸೋಷಿಯಲ್ ಅಕೌಂಟಬಿಲಿಟಿ ಇಲ್ಲದೆ ಹೋದ್ರೆ ಮತ್ತು ಆ ಸಾಮಾಜಿಕ ಹೊಣೆಗಾರಿಕೆ ಇದೆಯಲ್ಲ, ಆ ಸಾಮಾಜಿಕ ಉತ್ತರದಾಯಿತ್ವ ಇದೆಯಲ್ಲ, ಅದಕ್ಕೊಂದು ನೈತಿಕ ಶಕ್ತಿ ಇದೆ, ನೈತಿಕತೆ ಇದೆ, ಅದೊಂದು ನೈತಿಕ ಪ್ರಶ್ನೆ ಕೂಡ ಹೌದು ಅನ್ನುವ ಪ್ರಶ್ನೆಯನ್ನು ಹಾಕೊಳ್ಳದೆ ಇರುವವರನ್ನ ನಾವು ಆಧುನಿಕ ಭಾರತದ ಸಂದರ್ಭದಲ್ಲಿ ಒಳ್ಳೆಯ ಲೇಖಕರು ಅಂತ ಗುರುತಿಸಿಲ್ಲ. ಇವಾಗ ನಾವು ಅಲ್ಲಿಂದ ಇಲ್ಲಿ ತನಕ ನಾವು ಇವತ್ತೊಂದು ಸಾಹಿತ್ಯ ಚರಿತ್ರೆಯನ್ನು ಮರು ಮೌಲ್ಯಮಾಪನ ಮಾಡೋದಕ್ಕೆ ಹೊರಟ್ರೆ ಅದು ಪಂಪ ಇರ್ಬೋದು, ರನ್ನ ಇದ್ದಿರ್ಬೋದು, ಇವತ್ತು ಬರೀತಾ ಇರುವಂತ ಸದಾಶಿವ ಇರ್ಬೋದು, ಯಾರೂ ಇರ್ಬೋದು, ಎಲ್ಲರನ್ನೂ ಇವತ್ತು ನಾವು ಒಳಗ್ ಮಾಡ್ತಾ ಇರುವ ಒಂದು ನಿಕಷ ಯಾವುದು, ಯಾವ ನಿಕಷಕ್ಕೆ ಒಡ್ತಾ ಇದ್ದೀವಿ ಅಂತಂದ್ರೆ, ಹೌದು ಮಾರಾಯ, ಹೌದು ಮಾರಾಯ ತಿನಿ ಬರ್ದಿದ್ದಿ, ಬಟ್ ಯಾವ್ದ್ರ ಸಲುವಾಗಿ ಬರ್ದಿದ್ದಿ, ಕೇವಲ ನನ್ನ ಸಲುವಾಗಿ ನಾನು ಬರ್ಕೊಂಡಿದ್ದೀನಿ ಅನ್ನೋದಾದ್ರೆ ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ಅನ್ನೋದು ಇವತ್ತು ವ್ಯಾಲಿಡ್ ಅಲ್ಲ, ಅದಲ್ಲೇ ಅಲ್ಲ. ಅದು ನಾನು ಬರ್ದಿರೋದಿದೆಯಲ್ಲ, ಅದು ನನ್ನದೆಷ್ಟು, ನಾನು ಬದುಕ್ತಾ ಇರುವ ಲೋಕದ್ದು ಅಷ್ಟೇ ಅಂತ ನಾವು ತಿಳ್ಕೊಳ್ಳದೆ ಹೋದ್ರೆ, ಆ ಹೊಣೆಗಾರಿಕೆಯನ್ನು ನಾವು ಹೊರದೆ ಹೋದ್ರೆ, ಅದನ್ನ ಇವತ್ತು ನಾವು ಪ್ರಜ್ಞಾಪೂರ್ವಕವಾಗಿ ಒಂದು ಮಾನದಂಡವಾಗಿ, ಒಂದು ತಾತ್ವಿಕತೆಯಾಗಿ ನೋಡ್ಕೊಂಡಿದ್ದೀವಿ. ಆದ್ರೆ ಎಲ್ಲ ಕಾಲದಲ್ಲೂ ಒಂದು ಸಾಹಿತ್ಯ ಚರಿತ್ರೆ ನೋಡಿದ ಹೊತ್ತಿನಲ್ಲಿ ಯಾವ ಬರಹಗಾರರಿಗೆ ನಾವು ಮತ್ತೆ ಮತ್ತೆ ಹೊರಳ್ತೀವಿ ಹೇಳಿ? ತಲೆದಂಡದಲ್ಲಿ ಕಾರ್ನಾಡ್ ಹೇಳ್ತಾರಲ್ಲ, ನೋಯುವ ಹಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುವಂತೆ. ನಾವು ಮತ್ತೆ ಮತ್ತೆ ಹೊರಳೋದು ಯಾವ ಕೃತಿಗಳಿಗೆ ಅಂದ್ರೆ, ಯಾವುದು ನನ್ನ ಕಾಲದ ಪ್ರಶ್ನೆಗಳನ್ನು ಎಲ್ಲ ಕಾಲದ ಪ್ರಶ್ನೆಗಳನ್ನು ಅಡ್ರೆಸ್ ಮಾಡುತ್ತೋ, ಹಾಗೆ ಅಡ್ರೆಸ್ ಮಾಡೋದಕ್ಕೆ ಬೇಕಾಗಿರುವ ಧೈರ್ಯವನ್ನ ಪಡ್ಕೊಳ್ಳುತ್ತೋ ಅಂಥದ್ದು ಮಾತ್ರ ಎಲ್ಲ ಕಾಲಕ್ಕೂ ಉಳಿಯುತ್ತಲ್ವ. ಈಗ ಪಂಪನ ಕಾವ್ಯದಲ್ಲಿ ಹೆಣ್ಣು ಅಂತನೋ, ಹಳಗನ್ನಡ ಕಾವ್ಯದಲ್ಲಿ ಹೆಣ್ಣು ನಾನು ಮಾತಾಡಿದ ಕೂಡಲೇ ಅಯ್ಯೋ ನನ್ನನ್ನು ಬಹಿಷ್ಕರಿಸೋದಕ್ಕೆ ಹೊರಟಿದ್ರು ಶ್ರವಣಬೆಳಗೊಳದಲ್ಲಿ. ಆದ್ರೆ ನನ್ನ ಪ್ರಶ್ನೆ ಇರೋದೇನು ಅಂದ್ರೆ, ಅದು ಪಂಪನ ನಿಲುವು ಅಂತಲ್ಲ ಅಲ್ಲ ನಾವು ನೋಡ್ಬೇಕಾಗಿರೋದು, ನಾವು ಅದನ್ನ ನೋಡ್ಬೇಕಾಗಿರೋದು ಆ ಕಾಲ ಹೆಣ್ಣನ್ನು ಹೆಂಗ್ ನೋಡ್ತಾ ಇತ್ತು, ಹೆಂಗ್ ಟ್ರೀಟ್ ಮಾಡ್ತಾ ಇತ್ತು, ಅದನ್ನ ಪ್ರಾತಿನಿಧಿಕವಾಗಿ ಅಲ್ಲಿ ಪಂಪ ಬರ್ದಿದ್ದಾನೆ, ಜನ್ನ ಬರ್ದಿದ್ದಾನೆ ಅಲ್ವಾ, ಹಾಗೆ ನಾವು ನೋಡ್ಬೇಕು. ಸೊ ನಾವು ಬರಿತಾ ಇರೋದಿದೆಯಲ್ಲ, ಯಾವಾಗ ಅದು ಪ್ರಾಮಾಣಿಕವಾಗಿರುತ್ತೋ. ನಾವು ಅದನ್ನ ಬಂಡಾಯ ಸಂದರ್ಭದಲ್ಲಿ ಹಾಗಿರ್ಬೇಕಾಗಿಲ್ಲ ಅಂತೆಲ್ಲ ನೋಡಿದ್ವು, ಹಾಗೊಂದು ಎಕ್ಸ್ಪೆರಿಮೆಂಟ್ ಅನ್ನು ನಡೆಸಿದ್ವು. ಹೆಣ್ಮಕ್ಳ ವಿಷಯದಲ್ಲೂ ಇಂಥ ಪ್ರಶ್ನೆಗಳನ್ನ ನಾವು ಎತ್ತಿದ್ವು. ನೀವು ಎಲ್ಲರನ್ನೂ ನೋಡುವ ಮಾನದಂಡಗಳಲ್ಲಿ ದಲಿತರ ಮತ್ತು ಮಹಿಳೆಯರ ಬರವಣಿಗೆಗಳನ್ನ ನೋಡ್ಕೂಡುದು ಅಂತ ಅದನ್ನ ನಾನು ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ ಅಭಿವ್ಯಕ್ತಿಯ ತೀವ್ರತೆ ಮತ್ತು ಅನುಭವದ ಪ್ರಾಮಾಣಿಕತೆ ಆ ಎರಡು ಎಲ್ಲಿರುತ್ತೋ ಅಲ್ಲಿ ಅಪ್ಪಟ ಕಾವ್ಯ ತಾನಾಗೆ ಹುಟ್ಟುತ್ತಲ್ಲ ಅಲ್ವಾ. ಕಾವ್ಯದ ದಾರಿ ಬೇರೆ ಅಂತ ನಾವು ಅನ್ಕೊಳ್ತಿರ್ತೀವಿ, ಆದ್ರೆ ಕಾವ್ಯದ ದಾರಿ ಒಂದೇ ಆಗಿರುತ್ತೆ. ಮೇಲ್ನೋಟಕ್ಕದು ಇಕ್ರಲ್ಲ ಒದಿರ್ಲ ಈ ನನ್ನ ಮಕ್ಳ ಮೂಳೆ ಎಬ್ರಲ್ಲ ಅಂತ ಹೇಳಿದಾಗ ಅದು ಕಾವ್ಯದ ಹೊಸ ಹಾದಿ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಹಿಂದಿರುಗಿ ನೋಡ್ತಾ ಇರುವ ಈ ಕಾಲಘಟ್ಟದಲ್ಲಿ ನಮ್ಗೆ ಅನ್ನಿಸ್ತಾ ಇರೋದು ಏನು ಅಂತಂದ್ರೆ, ಅದು ಆ ಕಾಲಘಟ್ಟದ ಸಾಮಾಜಿಕ ಆಶಯವನ್ನು ಮಾತ್ರ ಹೇಳ್ತಾ ಇದೆಯೋ ಅಥವಾ ಅದು ಆ ಕಾಲಘಟ್ಟದ ಪ್ರಶ್ನೆಗಳನ್ನ ಎದುರು ಹಾಕೊಳ್ತಾ ಎದುರು ಹಾಕೊಳ್ತಾನೇನೆ ಎಲ್ಲ ಕಾಲಕ್ಕೂ ಉಳಿಯಬಲ್ಲಂಥ ಒಂದು ಕಲಾಭಿವ್ಯಕ್ತಿಯೋ ಆಗಿದೆಯೋ ಅನ್ನುವ ಒಂದು ಪ್ರಶ್ನೆನ ನಾವು ಹಾಕೊಳ್ತಾ ಇರ್ತೀವಿ ಅಲ್ವಾ. ಅಂದ್ರೆ ಆ ಸಾಹಿತ್ಯಕ್ಕೆ ಆ ಕಾಲಘಟ್ಟದಲ್ಲಿ ನಿರ್ವಹಿಸಲೇಬೇಕಾದ ಘನವಾದ ಒಂದು ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿಯನ್ನ ದಲಿತ ಬಂಡಾಯ ಸಾಹಿತ್ಯ ಇನ್ನಿಲ್ಲದ ಬದ್ಧತೆಯಿಂದ ನಿಭಾಯಿಸಿ ಆಗಿದೆ. ಆದ್ರೆ ಇವಾಗ ಮರುಮೌಲ್ಯಮಾಪನದಲ್ಲಿ ನಾವು ನೋಡ್ತಾ ಇರೋದು ಏನನ್ನ ಅಂತಂದ್ರೆ ಅದರಲ್ಲಿ ಸಾಹಿತ್ಯ ಯಾವುದು ಮತ್ತು ಯಾವುದಲ್ಲ ಅಂತ. ಇದು ಅಪ್ರಿಯವಾದ ಪ್ರಶ್ನೆ, ಲೋಕಕ್ಕೆ ಪ್ರಿಯವಾಗದ ಪ್ರಶ್ನೆ ಇದು. ಆದ್ರೆ ಇಂಥ ಪ್ರಶ್ನೆಗಳನ್ನ ನಾವು ಹಾಕೋಬೇಕು ಅಂತ ನನ್ಗೆ ಅನ್ಸುತ್ತೇನು. ಕೀರಂ ನನ್ನ ಆತ್ಮದ ಒಂದು ಭಾಗ ಅಂತ ನಾನು ತಿಳ್ಕೊಂಡಿರುವ ಅನೇಕ ಮೇಷ್ಟ್ರುಗಳಿದ್ದಾರೆ. DR, Keeram, Kalaburagi, Ananthamurthy, ಎಲ್ಲರೂ. ಅವರೆಲ್ಲರೂ ಯಾವಾಗಲೂ ಅವ್ರ ಬಗ್ಗೆ ಅವರೇ ಹಾಕೊಳ್ತಾ ಇದ್ದಿದ್ದು ಒಂದು ಪ್ರಶ್ನೆ ಏನು ಅಂತಂದ್ರೆ, ಕಲಬುರ್ಗಿ ಅವ್ರದ್ದು ಸಂಶೋಧನೆ ನಿಜ, ಅಲ್ಲಿ ಅವ್ರ ನಿಖರತೆಯನ್ನ ನೋಡ್ತಾ ಇದ್ರು. ಆದ್ರೆ ಆ ನಿಖರತೆಯನ್ನು ಪಡೆಯೋದಿಕ್ಕೆ ಅವ್ರು ಪಡ್ತಾ ಇದ್ದ ಶ್ರಮ ಇದೆಯಲ್ಲ, ಒಂದು ಪದ ಶಾಸನದಲ್ಲಿನ ಒಂದು ಪದನ ನಾನು ಶಾಸನ ನೋಡೇ ತೀರ್ಮಾನ ಮಾಡಬೇಕು ಅಂತ ಒಂದು ರೆಡ್ ಬೋರ್ಡ್ ಬಸ್ನಲ್ಲಿ 350 ಕಿಲೋಮೀಟರ್ ಪ್ರಯಾಣ ಮಾಡೋಕ್ಕಾಗ್ತಾ ಇತ್ತು ಅವ್ರಿಗೆ 65ನೇ ವಯಸ್ಸಿನಲ್ಲಿ. ಕೀರಂ ಅಂತವ್ರಿಗೆ ಲೋಕದ ಏನೂ ಪರಿಗಣಿಸದೇ ಇರುವ ಒಬ್ಬ ಲೇಖಕ ಅಥವಾ ಒಬ್ಬ ಲೇಖಕಿಯನ್ನ ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ ನೋಡು ಅಂತ ಅವ್ರಿಗೆ ಹೇಳಕ್ಕಾಗ್ತದೆ. ಅದು ಅಬ್ದುಲ್ ರಶೀದ್ ಆಗಿರ್ಬೋದು, ಮೊಗಳ್ಳಿ ಗಣೇಶ ಆಗಿದ್ದಿರ್ಬೋದು, ಅಥವಾ ಹಠ ಮಾಡಿ ಸಿದ್ಧಲಿಂಗಯ್ಯನವರ ಹೊಲೆ ಮಾದಿಗರ ಹಾಡನ್ನ ಪಬ್ಲಿಷ್ ಮಾಡದೆ ಆಗಿದ್ದಿರ್ಬೋದು. ಇಷ್ಟೆಲ್ಲ ಇದ್ರು ನಾನು ಯಾವಾಗ ಯಾಕೆ ಸರ್ ನೀವು ಬರೆಯೋದಿಲ್ಲ, ಯಾಕೆ ಪಬ್ಲಿಷ್ ಮಾಡೋದಿಲ್ಲ ಅಂತ ಅಂದಾಗ ಅವ್ರು ಹೇಳ್ತಾ ಇದ್ರು, ನಾನೇ ಬರಿಬೇಕು ಅಂತೇನು, ನಾನೇ ಬರಿಬೇಕು ಅಂತೇನಿಲ್ವಲ್ಲ, ನನ್ನ ಪರವಾಗಿ ಇವರೆಲ್ಲರೂ ಬರೀತಿದಾರಲ್ಲ, ಅದರಿಂದ ನಾನು ಬರ್ದಿದ್ದೀನಿ ಇವರೆಲ್ಲರ ಮೂಲಕ ಅಂತ ನಾನು ಅನ್ಕೊಳ್ತೀನಿ ಅನ್ನೋ ಮಾತನ್ನ ಅವರು ಹೇಳ್ತಾ ಇದ್ರು. ಅಥವಾ ವೀಣಾ ಶಾಂತೇಶ್ವರ್ ಅಂತವರು ಎಷ್ಟು ಒಂದು ಆತ್ಮವಿಮರ್ಶೆಗೆ ಸಿದ್ಧವಾಗಿರ್ತಾರೆ ಅಂತಂದ್ರೆ, ನಾನು ಅವರ ತಿರುಗಿ ಹೋದಳು ಕಥೆಯನ್ನ ಇದು ಎಲ್ಲ ರೀತಿನಲ್ಲೂ ನೀವು ತಗೊಂಡಿರುವ ಯೂಟರ್ನ್ ಅನ್ಸುತ್ತೆ. ಗಂಡಸರು ಬರೆದ ವೀಣಾ ಶಾಂತೇಶ್ವರ್ಗೂ ತಿರುಗಿ ಹೋದಳು ಬರೆದ ವೀಣಾ ಶಾಂತೇಶ್ವರ್ಗೂ ಅರ್ಥಾತ್ ಸಂಬಂಧ ಇಲ್ಲ. ಹೌದವಾ?
ನಾನು ಹೇಳೋದು ಇಂಥ ಪ್ರಾಂಜಲತೆಯನ್ನು, ಇಂಥ ಪಾರದರ್ಶಕತೆಯನ್ನು ಉಳಿಸ್ಕೋಬೇಕು ಅಂತ. ನನ್ನ ಮೆಚ್ಚಿನ ಲೇಖಕಿ ಎದುರಿಗಿದ್ದಾರೆ ಶಶಿಕಲಾ ವೀರೇಸ್ವಾಮಿ ಅವರು. ಅವರ ಆತ್ಮಚರಿತ್ರೆ ಇರ್ಬೋದು, ಅವರ ಕಾವ್ಯ ಇದ್ದಿರಬಹುದು, ಆ ಎಲ್ಲದರಲ್ಲೂ ನೋವನ್ನು ಪಟ್ಟ ಪಾಡೆಲ್ಲವೂ ಹುಟ್ಟು ಹಾಡಾಗೋದಕ್ಕೆ ಅವರು ನಡೆಸಿದ ಆ ಅಸಾಧಾರಣವಾದ ಪ್ರಯತ್ನಗಳಿದ್ದಾವಲ್ಲ, ಅವು ನಮಗಿರ್ಬೇಕು ಅಂತ ಅನಿಸುತ್ತೆ. ಈಗಿನ ಬರಹಗಾರರಿಗೆ ನಾನು ಹಿರಿಯಕ್ಕ ಅಂತ ಅಹಂಕಾರದಲ್ಲಿ ಹೇಳ್ತಿರೋದಲ್ಲ, ಬಹಳ ವಿನಯದಲ್ಲಿ ಹೇಳೋದೇನು ಅಂದರೆ, ಪರಂಪರೆ ಜೊತೆನಲ್ಲಿ ನೀವು ಮಾತುಕತೆ ಆಡದೆ ಹೋದರೆ, ಅದ್ರ ಜೊತೆನಲ್ಲಿ ನಿಮಗೆ ಜಗಳ ಮತ್ತು ಸ್ನೇಹ ಇಲ್ಲದೆ ಹೋದರೆ ನೀವು ಭವಿಷ್ಯದಲ್ಲಿ ಏನನ್ನು ಕಟ್ಟಕ್ಕಾಗಲ್ಲ ಅಂತ ನನಗೆ ಅನಿಸುತ್ತೆ. ಪ್ರೀತಿನೂ ಇರಬೇಕು, ಜಗಳನೂ ಇರಬೇಕು, ಹೆಮ್ಮೆನೂ ಇರುತ್ತಲ್ವ ನಮ್ಮ ಪರಂಪರೆ ಅನ್ನೋದ್ರ ಬಗೆಗೆ. ಆದರೆ ಅಟ್ the same time ಅದು ನನಗೆ ಮುಂದೆ ದಾರಿಯನ್ನು ತೋರಿಸ್ಬೇಕಲ್ವಾ ಅಂತ ನನಗೆ ಅನಿಸುತ್ತೆ. ಇನ್ನಿನಿಸು ಮಹಾತ್ಮ ನೀ ಬದುಕಬೇಕಿತ್ತು ಅಂತ ಗೋವಿಂದ ಪೈ ಆ ಕಾಲದಲ್ಲಿ ಬರೆದಾಗ ಗಾಂಧಿಯವರ ಹತ್ಯೆಯ ದಿನ ಯಾವ ರಾಷ್ಟ್ರೀಯವಾದಿಯೂ ಎಳೆಯಬಹುದಾದ ಒಂದು ಉದ್ಗಾರ ಆಗಿತ್ತದು. ಆದರೆ ಇವತ್ತು ನಾನು ಓದ್ತಾ ಇರೋ ಹೊತ್ತಿಗೆ ಆ ಸರಳವಾದ ಒಂದು ಪದ್ಯ, ಬಹಳ ಸರಳವಾದ ಒಂದು ಪದ್ಯ ಇದು. It looks so emotional while reading it. ಆದರೆ ಇವತ್ತು ಬದಲಾದ ಸನ್ನಿವೇಶದಲ್ಲಿ ಅದನ್ನು ಓದ್ತಾ ಇರುವಾಗ ಆ ಪದ್ಯಕ್ಕೊಂದು ದಾರ್ಶನಿಕತೆ ಇರುವ ಹಾಗೆ ನನಗೆ ಕಾಣಿಸುತ್ತೆ ಅಲ್ವಾ. ಅಂದರೆ ಒಬ್ಬ ಕವಿ ಪ್ರತಿ ಕಾಲದಲ್ಲೂ ಮರುಹುಟ್ಟನ್ನು ಪಡೆಯೋದು ಹೇಗಲ್ವಾ? ಪ್ರತಿ ಕಾಲದಲ್ಲೂ ಪಡೆಯುವ ಮರುಹುಟ್ಟಿನಂತಹ ಬರವಣಿಗೆಗಳು ನಿಮ್ಮೆಲ್ಲರಿಂದಲೂ ಸಾಧ್ಯವಾಗಲಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಗೆ thank you. Jayalakshmi ಬಗ್ಗೆ ಒಂದೆರಡು ಮಾತು ಹೇಳಬೇಕು. ನಾನು ಅವ್ರಿಗೆ ಸ್ವಲ್ಪ ತೊಂದರೆನೂ ಕೊಟ್ಟಿದ್ದೀನಿ ಅಂತ ಕಾಣುತ್ತೆ. ಅಂದ್ರೆ 100 ಉಪದ್ವ್ಯಾಪಗಳಲ್ಲಿ ನಾನು ಅವ್ರಿಗೆ ವರ್ಕ್ಶಾಪ್ ಅನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ನಾನು ಹೆಂಗೋ ನಿಭಾಯಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಎಷ್ಟೋ ಸಲ ಅವ್ರ ಫೋನ್ ಕಾಲ್ ನನಗೆ ತಗೊಳ್ಳೋದಕ್ಕಾಗ್ತಾ ಇರ್ಲಿಲ್ಲ. ಒಂದ್ಸಲ ಅಂತೂ ಬಳ್ಳಾರಿಗೆ ನಂಗೆ ಹೋಗೋಕ್ಕೆ ಆಗ್ಲಿಲ್ಲ ನನ್ನ ಅನಾರೋಗ್ಯದಿಂದ. ಆದ್ರೆ I must thank Jayalakshmi and team. ಯಾಕೆ ಅಂದ್ರೆ ಯಾವುದು ನನ್ನ ಆತ್ಮದ ಒಂದು ಭಾಗವೋ ಸಾಹಿತ್ಯ, ಅದ್ರ ಜೊತೆಗಿನ ನನ್ನ ಒಡನಾಟ ಇನ್ನೂ ತೀವ್ರ ಆಗೋದಕ್ಕೆ ಈ ವರ್ಕ್ಶಾಪ್ಗಳು ಮಾಡಿಕೊಟ್ಟ ಅವಕಾಶ ಇದೆಯಲ್ಲ, ಅದಕ್ಕೆ ನಾನು ಅವ್ರಿಗೆ ಯಾವಾಗಲೂ ಕೃತಜ್ಞಳಾಗಿರ್ತೀನಿ. Thank you.